ಎಸ್, ಮತ್ತೊಂದು ಪ್ರಮುಖವಾದಂತಹ ಸುದ್ದಿ ನಾವು ಗಮನಿಸ್ತಾ ಹೋದ್ರೆ, ಲೋಕಸಭಾ ಎಲೆಕ್ಷನ್ ವೇಳೆ ಮತ್ತೆ Ananthkumar Hegde ಸಿಡಿದೆದ್ದಿದ್ದಾರೆ. ಯಾರಿಗಾದ್ರೂ ದಮ್ಮಿದ್ರೆ ಮುಂದೆ ಬಂದು ಎಲೆಕ್ಷನ್ಗೆ ಸ್ಪರ್ಧಿಸಿ ಹೀಗಂತ ಬಿಜೆಪಿ ನಾಯಕರು, ಕಾರ್ಯಕರ್ತರಿಗೆ ಹೆಗಡೆ ಓಪನ್ ಆಫರ್ ಕೊಡ್ತಾ ಇದ್ದಾರೆ. ಈ ಬಾರಿ Ananthkumar Hegde ಅವರಿಗೆ ಟಿಕೆಟ್ ಸಿಗುತ್ತಾ ಅನ್ನೋದ್ರ ಬಗ್ಗೆ ಬಹಳ ದೊಡ್ಡ ಚರ್ಚೆ ಒಂದು ಕಡೆ ಕೇಳಿ ಬರ್ತಾ ಇತ್ತು. ಈ ಮಧ್ಯೆ ಇವತ್ತೇ ಕುರ್ಚಿ ಮುಂದೆ ಇಟ್ಟು ಹೋಗ್ತೀನಿ, ದಮ್ಮಿದ್ರೆ ಮುಂದೆ ಬನ್ನಿ ಅನ್ನುವಂತಹ ಆಹ್ವಾನವನ್ನ ಕೊಟ್ಟಿದ್ದಾರೆ ಹೆಗಡೆ. ಸಭೆಯಲ್ಲಿ ಟೇಬಲ್ ಮೇಲೆ ಕುರ್ಚಿ ಇಟ್ಟು ಆಹ್ವಾನಿಸಿದ್ದಾರೆ ಸಂಸದ ಹೆಗಡೆ. ನನಗೆ ರಾಜಕೀಯ ಬೇಡ, ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತಲೇ ನಾನು ಹೇಳಿದ್ದೆ, ಹೇಗೋ ಯೂ ಟರ್ನ್ ಮಾಡಿಕೊಂಡು ರಾಜಕೀಯದಲ್ಲಿ ಮುಂದುವರಿತೀನಿ, ರಾಜಕಾರಣ ಅಷ್ಟು ಸುಲಭದ ಕೆಲಸ ಅಲ್ಲ, ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಇದೆ.
ದಮ್ ಇದ್ದವರು ಬಂದು ಕೂತ್ಕೊಳ್ಳಿ. ಖಂಡಿತವಾಗಿ ಬನ್ನಿ, ಇವತ್ತೇ ಈ ಕುರ್ಚಿಯನ್ನ ಮುಂದಿಟ್ಟು ಹೋಗ್ತೀನಿ, ಇಲ್ಲೇ ಇಟ್ಟು ಹೋಗ್ತೀನಿ.
ಭಟ್ಕಳದ ಕಾರ್ಯಕರ್ತರ ಸಭೆಯಲ್ಲಿ ಸಂಸದರ ಹೇಳಿಕೆ ಜೊತೆಗೆ ಗಮನಿಸ್ತಾ ಇದ್ದೀವಿ ಚೇರ್ ಅವರ ಮುಂದಿಟ್ಟು ಹೇಳ್ತಾ ಇರೋ ಮಾತನ್ನ.
ಯಾರಾದ್ರೂ ಬಂದು ಕೂತ್ಕೊಳ್ಳಿ. ದಮ್ ಇದ್ದವರು ಬಂದು ಕೂತ್ಕೊಳ್ಳಿ. ಖಂಡಿತವಾಗಿ ಬನ್ನಿ, ಇವತ್ತೇ ಈ ಕುರ್ಚಿಯನ್ನ ಮುಂದಿಟ್ಟು ಹೋಗ್ತೀನಿ, ಇಲ್ಲೇ ಇಟ್ಟು ಹೋಗ್ತೀನಿ. ಯಾರಾದ್ರೂ ಬಂದು ಕೂತ್ಕೊಳ್ಳಿ. ದಮ್ ಇದ್ದವರು ಬಂದು ಕೂತ್ಕೊಳ್ಳಿ. ಖಂಡಿತವಾಗಿ ಬನ್ನಿ, ಇವತ್ತೇ ಈ ಕುರ್ಚಿಯನ್ನ ಮುಂದಿಟ್ಟು ಹೋಗ್ತೀನಿ, ಇಲ್ಲೇ ಇಟ್ಟು ಹೋಗ್ತೀನಿ. ಯಾರಾದ್ರೂ ಬಂದು ಕೂತ್ಕೊಳ್ಳಿ. ದಮ್ ಇದ್ದವರು ಬಂದು ಕೂತ್ಕೊಳ್ಳಿ. ಬರ್ಬೇಡ್ರಿ ರಾಜಕಾರಣಕ್ಕೆ, ನಾವು ಬರುದಿಲ್ಲ ಚುನಾವಣೆಗೆ ಅಂತ ಹೇಳಿದ್ದೆ. ನಂಗೆ ಆಗುದಿಲ್ಲ, ನನ್ನ ಹತ್ರ ಆಗುದೇನೆ ಇಲ್ಲ, ನನ್ನ ಹತ್ರ ಚುನಾವಣೆ ಮಾಡುವುದಿಲ್ಲ ನಾನು ಅಂತಾನೆ ಹೇಳಿದ್ದೆ ಅಲ್ವಾ? ಅದೇನೋ ಮತ್ ವಾಪಸ್ ತಿರುಗಿ ವಾಪಸ್ ಗಾಡಿ ಹೊರಟಿದೆ, ಯೂ ಟರ್ನ್ ತಗೊಂಡು ಹೊರಟಿದೆ. ಯಾರಾದ್ರೂ ಉತ್ತರ ಕುಮಾರರು ಮತ್ತೆ ಚುನಾವಣೆಗೆ ನಿಲ್ಲುವಂಥವ್ರು ಇದ್ರೆ ಖಂಡಿತವಾಗಿ ಬರ್ಲಿಕ್ಕೆ ಅಡ್ಡಿಲ್ಲ, ಖಂಡಿತ ಬಿಟ್ಕೊಡ್ಲಿಕ್ಕೆ ನಾನಂತೂ ರೆಡಿ ಇದ್ದೀನಿ. ಯಾರಾದ್ರೂ ಉತ್ತರ ಕುಮಾರರಿದ್ರೆ ಹೇಳ್ರಿ. ಅಷ್ಟು ಸುಲಭದಲ್ಲ ರಾಜಕಾರಣ, ಅಷ್ಟು ಸುಲಭದಲ್ಲಿಲ್ಲ ರಾಜಕಾರಣ. ಎಲ್ಲರೂ ರಾಜಕಾರಣ ಮಾಡ್ಬಿಡ್ತಿದ್ರು, ಸೊ ರಾಜಕಾರಣ ಅಷ್ಟು ಸುಲಭ ಅಂತ ಆಗಿದ್ದಿದ್ರೆ. ಯಾರಾದ್ರೂ ತುಂಬಾ ಸಶಕ್ತ ವೀರ ಯುವಕರಿದ್ರೆ ಖಂಡಿತವಾಗಿ ಬನ್ನಿ, ಇವತ್ತೇ ಈ ಕುರ್ಚಿಯನ್ನ ಮುಂದಿಟ್ಟು ಹೋಗ್ತೀನಿ, ಇಲ್ಲೇ ಇಟ್ಟು ಹೋಗ್ತೀನಿ. ಯಾರಾದ್ರೂ ಬಂದು ಕೂತ್ಕೊಳ್ಳಿ. ದಮ್ ಇದ್ದವ್ರು ಬಂದು ಕೂತ್ಕೊಳ್ಳಿ. ಚುನಾವಣೆಯನ್ನ ಗೆಲ್ಬೇಕು. ಆಷಾಢಭೂತಿತನದಿಂದ ಚುನಾವಣೆಯನ್ನು ಗೆಲ್ಲಿಕ್ಕೆ ಆಗುದಿಲ್ಲ. ಚುನಾವಣೆ ಇದೊಂದು ನಿಜವಾದಂತಹ ಅರ್ಥದಲ್ಲಿ ಯುದ್ಧ, ಇದು ಡೆಮೊಕ್ರೆಟಿಕ್ ವಾರ್.
ಎಸ್, Ananthkumar Hegde ಅವರ ಮಾತನ್ನು ಕೇಳಿದ್ವಿ. ಇದು ಆಹ್ವಾನನೋ, ಸವಾಲೋ, ಎಚ್ಚರಿಕೆನೋ?
ಅಲ್ಲ, Ananthkumar Hegde ಅವರು ದಮ್ಮಿದ್ರೆ ಅಂತ ಹೇಳೋ ರೀತಿಲೇ ಗೊತ್ತಾಗತ್ತೆ ಸವಾಲಿದು ಅಂತ.
ಸವಾಲು.
ಹಾಗಾದ್ರೆ ಯಾರಾದ್ರೂ ಬಂದು ಅಲ್ಲ ಆ ಕ್ಷೇತ್ರದಲ್ಲಿ ನಿಲ್ತೀನಿ ಅಂತ ಅಂದ್ರೆ ಅದಷ್ಟು ಸುಲಭ ಅಲ್ಲ ಅಂತ. ಯಾಕಂದ್ರೆ ಅವ್ರ ಮಾತಿನ ರೀತಿ ದಾಟಿನೇ ಆ ಥರ ಇತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.